ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಾ ಇದೆ ಇವತ್ತು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿರೋದು. ಆಮೇಲೆ hearty congratulations and best wishes to Peter. ಇಂಥ ಒಂದು ಅದ್ಭುತ ಕಲ್ಪನೆಗೆ ಈಗ ಜೀವ ತುಂಬ್ತಾ ಇದ್ದಾರೆ. ಏಕೆಂದರೆ ನಮ್ಮ ನಟಿಯರು ಅಂದರೆ ಆಲ್ my colleagues ಬರೀ ನಟನೆ ಮಾತ್ರ ಅಲ್ಲ, ಅವರು ಎಲ್ಲದರಲ್ಲೂ ಗಟ್ಟಿಗೀತಿರು, ಎಲ್ಲದರಲ್ಲೂ ಸೈ ಅನ್ನಿಸ್ಕೊಳ್ಳೋವಂಥ ಒಂದು ಶಕ್ತಿ, ಆ ಧೈರ್ಯ, ಸ್ಥೈರ್ಯ ಅವರಲ್ಲಿದೆ. ಸೊ ಇವಾಗ ನಟನೆ ಅಲ್ಲದೆ ಇವಾಗ ಆಟದಲ್ಲೂ ಅವರು ಗೆದ್ದು ತೋರಿಸ್ತಾರೆ. And it's a wonderful opportunity for all the beautiful ladies. ಏಕೆಂದರೆ ಅವರನ್ನು ಬರೀ ನಾವು ತೆರೆ ಮೇಲೆ, ಎಲ್ಲರೂ ತೆರೆ ಮೇಲೆ ನೋಡಿರ್ತೀವಿ, ಆದರೆ ಅವರಲ್ಲಿ ಅವ್ರಿಗೆ ಇನ್ನೊಂದು ಶಕ್ತಿ ಇದೆ, ಅವರ ಇನ್ನೊಂದು ಮುಖ. ಯಾಕೆಂದರೆ I am sure there are lot of good sports women in each one of them. So ಅವರ ಇನ್ನೊಂದು ಕಲೆ ನೋಡುವಂಥ ಒಂದು ಅವಕಾಶ ಅದನ್ನು ಪೀಟರ್ ಅವ್ರು ಮಾಡಿಕೊಡ್ತಾ ಇದ್ದಾರೆ. So once again thanks to him. And ಅಮ್ಮ ಪಾರ್ವತಮ್ಮ ಅವರ ಒಂದು ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗೋದಕ್ಕೆ ನನ್ನ ಪುಣ್ಯ ಅಂತ ಭಾವಿಸ್ತೀನಿ. And I am extremely lucky and tons and tons of gratitude to the universe. ಏಕೆಂದರೆ ಏನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದನೂ ಅವರ ಒಂದು ಗೊತ್ತೋ ಗೊತ್ತಿಲ್ಲದೇನೋ ಅವರ ಒಂದು ನೆರಳಲ್ಲಿ ಬೆಳೆದು ಬಂದಿದ್ದೀನಿ. ಅವರ ಒಂದು ಅಭಯ ಹಸ್ತ ಯಾವಾಗಲೂ ನನ್ನ ಮೇಲಿದೆ. So it once again shows that entire universe, ಈ ಒಂದು ಆ ಪವರ್ ಏನಿದೆ, ಒಂದು ಸುಪ್ರೀಂ ಪವರ್ ಏನಿದೆ, it's conspiring that I should always be under her guidance. And ಅವ್ರ ಥರ ಒಂದು ಮಹಿಳೆ, ಅಷ್ಟೊಂದು ಸಾಧನೆ ಮಾಡಿರೋವಂಥ ಮಹಿಳೆ, ಇನ್ನೊಬ್ಬ ಮಹಿಳೆಗೆ, ಎಷ್ಟೊಂದು ಜನ ಮಹಿಳೆಯರಿಗೆ, ಎಷ್ಟೊಂದು ಜನ ನಟಿಯರಿಗೆ ನಮಗೆ ಒಂದು ಲೈಫ್ ಕೊಟ್ಟಿದ್ದಾರೆ. ಸೊ ಅವರ ಒಂದು ಲೆಗೆಸಿನಲ್ಲಿ ನಡ್ಕೊಂಬರೋದು ನಿಜವಾಗ್ಲೂ ಅದೃಷ್ಟ ಅಂತ ಭಾವಿಸ್ತೀನಿ. I am truly blessed and thanks once again. Thank you Ashwini, and I am proud to be associated with that family. Thank you so much to everyone. Thanks a lot.